ಸರ್, ಅದೇ bjp ಅವರು ಪಾದಯಾತ್ರೆ ಮಾಡೇ ಮಾಡ್ತೀವಿ ಅಂತ ಇದ್ದಾರೆ ಸರ್.
ಈಗ ಅವ್ರು ಮಾಡಬೇಡಿ ಅಂತ ಅವರೇ ಜಗಳ ಆಡ್ಕೊಂಡು ಕೂತಿದ್ದಾರೆ. ನಾವೇನು ಮಾಡಬೇಡಿ ಅಂತ ಹೇಳಿದೀವಿ ಅವ್ರಿಗೆ? ನಾವೇನು ಹೇಳಿಲ್ಲಪ್ಪ. ಅವರೇ ಮಾಡೋ ಜ ಮಾಡೋದು ಮಾಡೋದು ಅವರಲ್ಲೇ ಜಗಳ ಆಗಿದೆ. ಅವರಲ್ಲೇ ಒಬ್ಬರು ಮಾಡಬೇಕು ಅಂತಾರೆ, ಒಬ್ಬರು ಮಾಡಬಾರ್ದು ಅಂತಾರೆ. ಇನ್ನು ಜೆ ಡಿ ಎಸ್ನವರು ನಾವು ಭಾಗವಹಿಸಲ್ಲ ಅಂತೇಳಿ ಕುಮಾರಸ್ವಾಮಿ ಅವರು ಎಲ್ಲ ಹೇಳಿಕೆಗಳು ಕೊಟ್ಟಿದ್ದಾರೆ. ಅದು ಅವ್ರಿಗೆ ಬಿಟ್ಟಿದ್ದು.
ಸರ್, ಪ್ರಾಸಿಕ್ಯೂಷನ್ ಒಂದು ವೇಳೆ ಅನುಮತಿ ಕೊಟ್ಟರೆ ಸರ್, ಏನು ಸ್ಟ್ಯಾಂಡ್
ಗೊತ್ತಿಲ್ಲ, ನಾನು ಅಲ್ಲಿ ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ. ನಾವು ಒಬ್ಬನೇ ಹೇಳೋಕ್ಕೆ ಬರೋದಿಲ್ಲ ಅದು ಏನು ಅಂತ. Thank you.
Sir, ಅದೇ bjp ಅವರು ಪಾದಯಾತ್ರೆ ಮಾಡೇ ಮಾಡ್ತೀವಿ ಅಂತ ಇದ್ದಾರೆ ಸರ್.
ಈಗ ಅವ್ರು ಮಾಡಬೇಡಿ ಅಂತ ಅವರೇ ಜಗಳ ಆಡ್ಕೊಂಡು ಕೂತಿದ್ದಾರೆ. ನಾವೇನು ಮಾಡಬೇಡಿ ಅಂತ ಹೇಳಿದೀವಿ ಅವ್ರಿಗೆ? ನಾವೇನು ಹೇಳಿಲ್ಲಪ್ಪ. ಅವರೇ ಮಾಡೋ ಜ ಮಾಡೋದು ಮಾಡೋದು ಅವರಲ್ಲೇ ಜಗಳ ಆಗಿದೆ. ಅವರಲ್ಲೇ ಒಬ್ಬರು ಮಾಡಬೇಕು ಅಂತಾರೆ, ಒಬ್ಬರು ಮಾಡಬಾರ್ದು ಅಂತಾರೆ. ಇನ್ನು ಜೆ ಡಿ ಎಸ್ನವರು ನಾವು ಭಾಗವಹಿಸಲ್ಲ ಅಂತೇಳಿ ಕುಮಾರಸ್ವಾಮಿ ಅವರು ಎಲ್ಲ ಹೇಳಿಕೆಗಳು ಕೊಟ್ಟಿದ್ದಾರೆ. ಅದು ಅವ್ರಿಗೆ ಬಿಟ್ಟಿದ್ದು.
ಸರ್, ಪ್ರಾಸಿಕ್ಯೂಷನ್ ಒಂದು ವೇಳೆ ಅನುಮತಿ ಕೊಟ್ಟರೆ ಸರ್, ಏನು ಸ್ಟ್ಯಾಂಡ್
ಗೊತ್ತಿಲ್ಲ, ನಾನು ಅಲ್ಲಿ ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ. ನಾವು ಒಬ್ಬನೇ ಹೇಳೋಕ್ಕೆ ಬರೋದಿಲ್ಲ ಅದು ಏನು ಅಂತ. Thank you.
Thank you.